Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಂತ ಭಾವಿಸ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇನ್ನೇನು ಅಕ್ಷಯ ತೃತೀಯ ಬಂದೇ ಬಿಡ್ತು. ನಾವು ಎಷ್ಟೇ ಚಿನ್ನ ಇದ್ರೂ ಕೂಡ ಒಂದಲ್ಲ ಒಂದು ಚಿನ್ನವನ್ನು ಪರ್ಚೇಸ್ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಈಗಿನ ಬಂಗಾರದ ರೇಟ್ ಅಂತೂ ತುಂಬಾ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಮದುವೆಗಳ ಸೀಸನ್ ಕೂಡ ನಡೀತಾ ಇದೆ. ಸೊ ಇವತ್ತು ನಾನು ನಿಮಗೆ ಲೈಟ್ ವೈಟಲ್ಲಿ ಇರುವಂತಹ ಮಾಂಗಲ್ಯ ಚೈನ್ಗಳು ಆರು ಗ್ರಾಮಿಂದ, ಜೊತೆಗೆ ನೆಕ್ಲೆಸ್ಗಳನ್ನು ಎರಡು ಗ್ರಾಮಿಂದ, ಹಾಗೆ ಕಿವಿಯ ಓಲೆಗಳನ್ನು ಒಂದೂವರೆ ಗ್ರಾಮಿಂದ ಇರುವಂಥದ್ದು, ಹಾಗೆಯೇ ಪೂರ್ತಿ necklace ಪ್ಲಸ್ ಲಾಂಗ್ ಹಾರ ಪೂರ್ತಿ ಸೆಟ್ಗಳನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವೆಲ್ಲವೂ ಕೂಡ nine one six jewellery. So ನಿಮಗೇನಾದರೂ ಈ ಜ್ಯುವೆಲರಿ ಇಷ್ಟ ಆದರೆ ಸೊ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಡೈರೆಕ್ಟಾಗಿ ಹೋಗಿ ಶಾಪ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಅಥವಾ ಸೊ ನಿಮಗೆ ಇಷ್ಟವಾದ ಜ್ಯುವೆಲರಿಯನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಜ್ಯುವೆಲರಿಗೆ ಶಾಪು ಆರ್ಡರ್ ಕೊಟ್ಟು ಕೂಡ ಮಾಡಿಸ್ಬೋದು ಸ್ನೇಹಿತರೆ. ಮತ್ತೆ ಆಗ್ತಡ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ರತಿ ಸಾರಿ ತಿಳಿಸ್ಕೊಡುವ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡು, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಮತ್ತೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಈಗ ಮೊದಲನೆಯದಾಗಿ ತೋರಿಸ್ತಾ ಇರುವಂಥ ಜ್ಯುವೆಲರಿ ಬಂದ್ಬಿಟ್ಟು necklace. ನೀವು ನೋಡ್ಬೋದು, ಇದು ಪೂರ್ತಿನ ಕಾಸಿನ necklace. necklace ಮೇಲ್ಗಡೆ ನಿಮಗೆ ಒಂದೊಂದು ಚಿಕ್ಕದಾಗಿರುವಂತಹ ಸೊ ಲಕ್ಷ್ಮಿಯ ಪೆಂಡೆಂಟ್ ಕೂಡ ಇದೆ. ಇದರ ಗ್ರಾಮ್ ಬಂದ್ಬಿಟ್ಟು ಆರು ಗ್ರಾಮ್ ಒಂಬೈನೂರ ಮಿಲಿಯಲ್ಲಿರುವಂಥದ್ದು. ತುಂಬ ಚೆನ್ನಾಗಿದೆ. ಈ ಜ್ಯುವೆಲರಿ ಶಾಪ್ ಹೆಸರು ಬಂದ್ಬಿಟ್ಟು ಮೇಘಾ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು, ಇದು ಮೈಸೂರಲ್ಲಿರುವಂಥದ್ದು. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಸೊ ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಬರುತ್ತೆ, ಅಡ್ಜಸ್ಟಬಲ್ ಇರುತ್ತೆ. ಜೊತೆಗೆ ಇದಕ್ಕೆ ಏನಂದ್ರೆ ಸ್ನೇಹಿತರೆ, ನೀವು ಬಂದ್ಬಿಟ್ಟು ಬೇಕಂದರೆ ಚೂಡಿದಾರ್ ಜೊತೆಗೆ, ಹಾಗೆ ಡ್ರೆಸ್ಗಳ ಜೊತೆಗೆ, ಹಾಗೆಯೇ ಸ್ಯಾರಿಗಳ ಜೊತೆಗೆ ಕೂಡ ವೇರ್ ಮಾಡ್ಬೋದು. ತುಂಬ ಲುಕ್ ಆಗಿದೆ, ಹಾಗೆಯೇ ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ಸೊ ನಂತರ ತೋರಿಸ್ತಾ ಇರುವಂತಹ ಜ್ಯುವೆಲರಿಯನ್ನು ನೋಡ್ಬೋದು ಸ್ನೇಹಿತರೆ. ಸ್ವಲ್ಪ ಗ್ರ್ಯಾಂಡ್ ಆಗಿ ಕಾಣುವಂಥದ್ದು, ವಿತ್ ಪೆಂಡೆಂಟ್ ಕೂಡ ಇದೆ. ಟ್ವೆಲ್ ಗ್ರಾಮ್ಸ್ ಇದೆ. ಇದು ಕೂಡ ಮೇಘಾ ಜ್ಯುವೆಲರ್ಸ್. ನಿಮಗೆ ನೋಡ್ಬೋದು, ನಾನು ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ನು ಕೂಡ ಶೋ ಮಾಡ್ತಾ ಇದ್ದೀನಿ. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ. ಪೆಂಡ್ ಕೆಳಭಾಗದಲ್ಲಿ ನೀವು ನೋಡ್ಬೋದು, ಸೊ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಇರುವಂಥದ್ದು ತುಂಬ ಚೆನ್ನಾಗಿದೆ. ಸೊ ನೋಡಲಿಕ್ಕೆ ಒಂದು ಏಯ್ಟೀನ್ ಗ್ರಾಮ್ಸ್ ಥರ ಕಾಣುತ್ತೆ. ತುಂಬ ಲೈಟ್ ವೆಯ್ಟ್ ಜ್ಯುವೆಲರಿಗಳು ಅಂತಲೇ ಹೇಳ್ಬೋದು. ಸೊ ಇನ್ನೇನು ಮದುವೆ ಸೀಸನ್ ಕೂಡ ಬರ್ತಾ ಇದೆ, ಹಾಗೆ ಎಷ್ಟೇ ಜ್ಯುವೆಲರಿಗಳಿದ್ರೂ ಕೂಡ ಅಕ್ಷಯ ತೃತೀಯ ಬರ್ತಾ ಇರೋದ್ರಿಂದ ಸೊ ಒಂದಲ್ಲ ಒಂದು ಚಿಕ್ಕ ಜ್ಯುವೆಲರಿಯನ್ನು ಕೂಡ ಪರ್ಚೇಸ್ ಮಾಡೇ ಮಾಡ್ತಾರೆ ಎಲ್ಲ ಮಹಿಳೆಯರು. ಅದರಲ್ಲೂ ಕೂಡ ತುಂಬ ಲೈಟ್ ವೆಯ್ಟ್ ಜ್ಯುವೆಲರಿಗಳನ್ನು ನೋಡ್ತಾ ಇರ್ತೀರಾ. ಖಂಡಿತ ನಿಮಗೆ ಇಷ್ಟ ಆದರೆ ನೀವು ಈ ಡಿಸೈನ್ನ ಪರ್ಚೇಸ್ನ ಮಾಡ್ಬೋದು. ಸೊ ನಂತರ ತೋರಿಸ್ತಾ ಇರುವಂಥದ್ದು ನಾನು ಕಿವಿಯ ಓಲೆ. ಸೊ ನೋಡಿ ಸ್ನೇಹಿತರೆ, ಸೊ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟೇ ಕಿವಿಯ ಓಲೆ ಇದ್ರೂ ಕೂಡ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳನ್ನು ಹುಡುಕ್ತಾನೆ ಇರ್ತೀವಿ. ಸೊ ಇಲ್ಲಿ ನಿಮಗೆ ನೋಡ್ಬೋದು, ಬೀಡ್ಸ್ಗಳಿರುವಂಥದ್ದು ತೋರಿಸ್ತಾ ಇದ್ದೀನಿ. ಬೀಡ್ಸ್ಗಳು ಬೇಡ ಅಂದರೆ ಸೊ ನಿಮಗೆ ಗೋಲ್ಡನ್ ಬೀಡ್ಸ್ಗಳಲ್ಲೂ ಕೂಡ ಸಿಗತ್ತೆ. ಇದರ ವೆಯ್ಟ್ ಬಂದ್ಬಿಟ್ಟು ಫೈವ್ ಗ್ರಾಮ್ಸ್. ಮೇಲ್ಗಡೆಯಲ್ಲಿ ನೀವು ನೋಡ್ಬೋದು ಲಕ್ಷ್ಮಿಯ ಮುಖವಾಡ ಇದೆ, ಕೆಳಭಾಗದಲ್ಲಿ ಹಾಫ್ ಜುಮ್ಕಾ. ಇದು ತುಂಬಾ ಲುಕ್ ಆಗಿದೆ. ಹಾಗೆ ಸ್ಯಾರಿಗಳ ಜೊತೆಗಾಗ್ಲಿ ಡ್ರೆಸ್ಗಳ ಜೊತೆಗಾಗ್ಲಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ನಂತರ ತೋರಿಸ್ತಾ ಇರುವಂಥದ್ದು ಇದು ಜೋಮಾಲ ಗುಂಡಿನ ಹಾರ ಅಂತ ಕೂಡ ಹೇಳ್ತಾರೆ. ಈಗ ನೋಡ್ಬೋದು ನೀವು ಟ್ವೆಂಟಿ ಟ್ವೆಂಟಿ ಫೈವ್ ಗ್ರಾಮ್ಸಲ್ಲೂ ಕೂಡ ಮಾಡಿಸ್ಕೊತಾರೆ. ತುಂಬ ಬೇಕು, ಲಾಂಗ್ ಬೇಕು ಅಂದರೆ ಇದು ನಿಮಗೆ ಫೈವ್ ಗ್ರಾಮ್ಸಲ್ಲಿ ಇರುವಂಥದ್ದು. ತುಂಬ ಸಿಂಪಲ್ ಆಗಿದೆ, ಜೊತೆಗೆ ತುಂಬ ಯುನಿಕ್ ಆಗಿದೆ. Black and golden colour mix ತುಂಬಾ ಚೆನ್ನಾಗಿ ಕಾಣುತ್ತೆ, ಅಲ್ಲಿಕ್ಕೂ ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಮಾವಿನಕಾಯಿ ಡಿಸೈನಲ್ಲಿರುವಂತಹ necklace. ಇದು ಬಂದ್ಬಿಟ್ಟು ಹತ್ತು ಗ್ರಾಮಲ್ಲಿದೆ. ಸೊ ನೋಡ್ಬೋದು ತುಂಬ ಚೆನ್ನಾಗಿದೆ. necklace ಸುತ್ತದಲ್ಲಿ ಗ್ರೀನ್ ಮತ್ತು ರೆಡ್ ಕಲರ್ ಸೊ ಸ್ಟೋನ್ಗಳು ಕೂಡ ಇರುವಂಥದ್ದು. ಇದೇನು ನಿಮಗೆ ಬಿದ್ದೋಗೋದಿಲ್ಲ. ನಿಮಗೆ ಸ್ಟೋನ್ ಬೇಡ ಹಾಗೆ ಇರಲಿ ಅಂದ್ರೂ ಕೂಡ ಹಾಗೇನೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ತುಂಬ ಗ್ರ್ಯಾಂಡ್ ಆಗಿದೆ. ಹಾಗೆ ನೀವು ಯಾರಿಗಾದರೂ ಗಿಫ್ಟನ್ನು ಮಾಡಬೇಕು ಅಥವಾ ನೋಡ್ತಾ ಇದ್ರೆ ಡೆಫಿನೆಟ್ಲಿ ಆಗಿ ಈ ಥರ ಲೈಟ್ ವೇಟ್ ಜ್ಯುವೆಲರಿಗಳನ್ನು ನೀವು ಗಿಫ್ಟನ್ನಾಗಿ ಕೊಡ್ಬೋದು. ಅಥವಾ ನೀವು ಸೊ ಡೈಲಿ ವೇರಿಗೆ, ಫಂಕ್ಷನ್ಗಳಿಗೆ ಸಿಂಪಲ್ ಆಗಿರುವಂಥ ಜ್ಯುವೆಲರಿಗಳನ್ನು ಹುಡುಕ್ತಾ ಇದ್ರೆ ಡೆಫಿನೆಟ್ಲಿ ಆಗಿ ಈ ಜ್ಯುವೆಲರಿ ತುಂಬ ಚೆನ್ನಾಗಿದೆ, ಹಾಗೆ ಅಷ್ಟೇ ಯುನಿಕ್ ಆಗಿದೆ. ನಂತರ ತೋರಿಸ್ತಾ ಇರುವಂಥದ್ದು ನಾನು ಇಲ್ಲಿ ಕಾಸಿನ necklace. ಇದು ಬಂದ್ಬಿಟ್ಟು ನಿಮಗೆ ಒಂಬತ್ತು ಗ್ರಾಮ್ ನಾನ್ನೂರು ಮಿಲಿಯಲ್ಲಿದೆ. ಇವೆಲ್ಲವೂ ಕೂಡ ನೈನ್ ಒನ್ ಸಿಕ್ಸ್ ಜ್ಯುವೆಲರಿ ಸ್ನೇಹಿತರೆ. ಸೊ ಕಾಸಿನ ಡಿಸೈನ್ ಮೇಲ್ಗಡೆ ನೋಡ್ಬೋದು ನಿಮಗೆ ಮರೂನ್ ಕಲರ್ ಸ್ಟೋನ್ ಕೂಡ ಬಂದಿರುವಂಥದ್ದು. ಹಿಂಭಾಗದಲ್ಲಿ ಥ್ರೆಡ್ ಇರೋದ್ರಿಂದ ಅಡ್ಜಸ್ಟಬಲ್ ಕೂಡ ಇರುತ್ತೆ. ನಿಮಗೆ ಥ್ರೆಡ್ ಇರೋದ್ರಿಂದ ಸ್ವಲ್ಪ ನಿಮಗೆ ಗ್ರಾಮ್ ಕೂಡ ಲೆಸ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡ್ ಆಗಿದೆ. ಹಾಗೆ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಕಿವಿಯ ಓಲೆ. ಈಗಂತೂ ಈ ಕಿವಿಯ ಓಲೆ ತುಂಬಾ ಟ್ರೆಂಡ್ಲಿ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ನಿಮಗೆ ಹತ್ತು ಗ್ರಾಮಿನ ತೋರಿಸ್ತಾ ಇದ್ದೀನಿ. ಸೊ ಕಡಿಮೆಯಲ್ಲಿ ಬೇಕು ಅಂದರೆ ಕಡಿಮೆಯಲ್ಲೂ ಕೂಡ ನೀವು ಮಾಡಿಸ್ಕೊಳ್ಬೋದು. ಡಿಸೈನ್ ನೋಡಿ, ಸೊ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಮಾಂಗಲ್ಯ ಚೈನು. ತುಂಬ ಜನ ಕೇಳುವಂಥದ್ದು ಮಾಂಗಲ್ಯ ಚೈನು. ಸೊ ಇಲ್ಲಿ ಡೈಲಿ ವೇರ್ ಮಾಡುವಂತಹ ಮಾಂಗಲ್ಯ ಚೈನ್ನ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಆರು ಗ್ರಾಮಲ್ಲಿದೆ, ವಿತ್ ತಾಳಿ ಕೂಡ ಬರುತ್ತೆ. ಸೊ ನೀವು ನೋಡ್ಬೋದು ಸ್ವಲ್ಪ ಚೈನ್ ಬರುತ್ತೆ, ಹಾಗೆ ಚಿಕ್ಕ ಚಿಕ್ಕದಾಗಿರುವಂಥ ಕರಿಮಣಿ ಬರುವಂಥದ್ದು ತುಂಬ ಚೆನ್ನಾಗಿದೆ. ಡ್ರೆಸ್ಗಳ ಜೊತೆಗೆ, ಜೀನ್ಸ್ಗಳ ಜೊತೆಗೆ ನೀವು ಆಫೀಸ್ ವೇರ್ ಮಾಡುವಂಥವ್ರು ಆಫೀಸ್ ವೇರ್ಗೆ, ಹಾಗೆ ಡೈಲಿ ವೇರ್ ಮಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಸೊ ತುಂಬ ಜನ ಕೇಳ್ತಾ ಇರ್ತೀರಾ ನೀವು ಡೈಲಿ ವೇರ್ ಮಾಡಲಿಕ್ಕೆ ಮಾಂಗಲ್ಯ ಚೈನ್ಗಳನ್ನ ತೋರಿಸಿ ಕಡಿಮೆ ಗ್ರಾಮಲ್ಲಿ ಅಂತ. ಸೊ ಡೆಫಿನೆಟ್ಲಿ ನಿಮ್ಗೇನಾದರೂ ಇಷ್ಟ ಆದರೆ ನೀವು ಪರ್ಚೇಸ್ ಕೂಡ ಮಾಡ್ಬೋದು, ಅಥವಾ ನೀವು ಆರ್ಡರ್ ಕೊಟ್ಟು ಕೂಡ ಮಾಡಿಸ್ಕೊಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಇದು ಒಂದೇ ಲೇಯರಲ್ಲಿರುವಂತಹ ಮಾಂಗಲ್ಯ ಚೈನು. ಸೊ ನೋಡ್ಬೋದು ತುಂಬ ದಪ್ಪನೇದಾಗಿದ್ದು ಕೂಡ. ಸೊ ಇದರ ಗ್ರಾಮ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಗ್ರಾಮ್ ಒಂಬೈನೂರ ಮೂವತ್ತು ಮಿಲಿ. ಸೊ ಇದರ ಜ್ಯುವೆಲರಿ ಶಾಪ್ ಬಂದ್ಬಿಟ್ಟು ಹರೀಶ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಈ ಜ್ಯುವೆಲರಿ ಶಾಪ್ ಕೂಡ ಮೈಸೂರಲ್ಲಿ ಇರುವಂಥದ್ದು. ಸೊ ನೋಡ್ಬೋದು ಇದು ಪ್ಲೈನಲ್ಲಿರುವಂತಹ ಒಂದು ಚೈನು. ಸೊ ತುಂಬ ಚೆನ್ನಾಗಿದೆ, ಹಾಗೆ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ನಿಮಗೆ ತುಂಬಾ ಚೆನ್ನಾಗಿ ಕಾಣುವಂಥ ಒಂದು ಮಾಂಗಲ್ಯ ಚೈನ್ನ ಡಿಸೈನು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಇದು ರತ್ನನ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು. ಇದರ ವೆಯ್ಟ್ ಬಂದ್ಬಿಟ್ಟು ನಿಮಗೆ ಐವತ್ತು ಗ್ರಾಮಲ್ಲಿ ಇರುವಂಥ ಮಾಂಗಲ್ಯ ಚೈನು. ತುಂಬ ಜನ ಕೇಳ್ತೀರಾ ಜಾಸ್ತಿ ವೆಯ್ಟಿನ ತೋರಿಸಿ ಅಂತ. ಸೊ ಇಲ್ಲಿ ನಿಮಗೆ ನೋಡ್ಬೋದು, ಇಷ್ಟು ಸರಿ ನಾನು ನಿಮಗೆ ತೋರಿಸಿರುವಂಥದ್ದು ಪೂರ್ತಿ ಪ್ಲೈನ್ ಮಾಂಗಲ್ಯ ಚೈನು. ಇದರಲ್ಲಿ ಮಧ್ಯ ಮಧ್ಯದಲ್ಲಿ ಸೊ ಕರಿಮಣಿ ಇದೆ. ನಿಮಗೆ ಜಾಸ್ತಿ ಕರಿಮಣಿ ಬೇಕು ಅಂದರೆ ನೀವು ಇಡ್ಸ್ಕೊಳ್ಬೋದು. ಇಲ್ಲಿ ನಿಮಗೆ ಸೊ ನೋಡ್ಬೋದು ಮೂರು ಕಡೆಯಲ್ಲಿ ಇರುವಂಥದ್ದು.
ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ತರ್ಟಿ ಗ್ರಾಮ್ಸಲ್ಲಿ ಟೂ ಲೇಯರ್ಸ್ ಮಾಂಗಲ್ಯ ಚೈನು. ತುಂಬ ಜನ ಕೇಳ್ತೀರಾ, ಸೊ ಲೈಟ್ ವೆಯ್ಟಲ್ಲಿರುವಂಥ ಟೂ ಲೇಯರ್ಸ್ ಮಾಂಗಲ್ಯ ಚೈನ್ ತೋರಿಸಿ ಅಂತ. ನೋಡ್ಬೋದು, ಇದು ಎರಡೇ ಎಳೆಯಲ್ಲಿ ಸೊ ಮೂವತ್ತು ಗ್ರಾಮಲ್ಲಿರುವಂಥ ಮಾಂಗಲ್ಯ ಚೈನು. ಯಾವುದೇ ರೀತಿ ನಿಮಗೆ ಕರಿಮಣಿ ಇಲ್ಲ. ಕರಿಮಣಿ ಬೇಕು ಅಂದರೆ ನೀವು ಇಟ್ಸ್ಕೊಳ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಲೆಂತ್ ಕೂಡ ತುಂಬ ಉದ್ದನೆಯದಾಗಿ ಬರುತ್ತೆ. ಮಾ ಸೊ ನಾವು ಮಾಂಗಲ್ಯ ಚೈನ್ ಎಷ್ಟು ಲೆಂತ್ ಬರುತ್ತೆ ಅಷ್ಟೇ ಲೆಂತಲ್ಲಿ ನಿಮಗೆ ಮಾಂಗಲ್ಯ ಚೈನ್ ಬರುವಂಥದ್ದು ಸ್ನೇಹಿತರೆ, ಇದು ನೋಡ್ಬೋದು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು necklace, ಏಳು ಗ್ರಾಮ್ ಎಂಟುನೂರು ಮಿಲಿಯಲ್ಲಿರುವಂತಹ ಮೆನ್ ಇದು. ಸೊ ಇದು ನೋಡ್ಬೋದು ಸ್ನೇಹಿತರೆ, ಇದು necklace ತುಂಬ ಚೆನ್ನಾಗಿದೆ. ಸೊ ನಾವು ಏನು ಇದು ನೋಡ್ತಾ ಇರ್ಬೋದು ನಿಮಗೆ. ಸೊ ಎಲ್ಲ ಡ್ರೆಸ್ಗಳಿಗೂ ಮ್ಯಾಚ್ ಆಗುತ್ತೆ, ಹಾಗೆ ತುಂಬ ಯುನೀಕ್ ಆಗಿದೆ. ಕೆಳಗಡೆಯಲ್ಲಿ ಬೀಡ್ಸ್ಗಳನ್ನ ಗಮನಿಸ್ಬೋದು ನೀವು. ಸೊ ಮುತ್ತಿನ ಬೀಡ್ಸ್ಗಳಿರುವಂಥದ್ದು ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಲಂಗ ದಾವಣಿ ಜೊತೆಗೆ, ಸ್ಯಾರಿಗಳ ಜೊತೆಗೆ, ಎಕ್ಸ್ಪೆಷಲಿ ನೀವು ಮಾಡ್ರನ್ ಡ್ರೆಸ್ಗಳನ್ನು ವೇರ್ ಮಾಡ್ತೀವಿ ಅಂದರೂ ಕೂಡ ಸೊ ಅದ್ರ ಜೊತೆಗೂ ಕೂಡ ತುಂಬಾ ಚೆನ್ನಾಗಿ ಕಾಣುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕಿವಿಯ ಓಲೆ. ಸೊ ಇಲ್ಲಿ ನಾನು ನಿಮಗೆ ಐದು ಗ್ರಾಮ್ ನೂರ ನಲವತ್ತು ಮಿಲಿಯದ್ದು ಕೂಡ ತೋರಿಸ್ತಾ ಇದ್ದೀನಿ, ಏಳು ಗ್ರಾಮ್ ಕಿವಿಯ ಓಲೆಯನ್ನು ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಟ್ರೆಂಡ್ಲಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಡೈಲಿ ಕೂಡ ವೇರ್ ಮಾಡ್ಬೋದು, ಅಥವಾ ನಮಗೆ ಫಂಕ್ಷನ್ಗಳಿಗೆ ಮಾತ್ರ ವೇರ್ ಮಾಡ್ಲಿಕ್ಕೆ ಬೇಕು ಅಂದರೆ ಡೆಫಿನೆಟ್ಲಿ ಅದಕ್ಕೂ ಕೂಡ ವೇರ್ ಮಾಡ್ಬೋದು. ಯಾಕಂದರೆ ಅಷ್ಟು ಗ್ರ್ಯಾಂಡಾಗಿದೆ ಕಿವಿಯ ಓಲೆಗಳು. ಸೊ ಇದಕ್ಕೆ ನಿಮಗೆ ಬ್ಯಾಕ್ ಸೈಡಲ್ಲಿ ನೀವು ಬೇಕಾದರೆ ಸೊ ಹಾಕ್ಕೊಂಡು ಹಾಕ್ಕೋಬೋದು, ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ನೆಕ್ಲೆಸನ್ನು ನೋಡ್ಬೋದು. ಎರಡು ಗ್ರಾಮಲ್ಲಿ ಇರುವಂತಹ ಒಂದು necklace. ಸೊ ಇದು ಬೀಡ್ಸ್ಗಳಿಂದ ಮಾಡಿರುವಂಥದ್ದು, ತುಂಬ ಚೆನ್ನಾಗಿದೆ. ಇಲ್ಲಿ ನಿಮಗೇನು ಗ್ರೀನ್ ಕಾಣ್ತಾ ಇದೆಯಲ್ಲ, ಅಲ್ಲಿ ನಿಮಗೆ ಗ್ರೀನ್ ಬೇಡ ಅಂದರೆ ಮರೂನ್, ಪಿಂಕ್, ನಿಮಗೆ ಯಾವ ಕಲರ್ ಲೈಕ್ ಆಗುತ್ತೋ ಅದನ್ನು ನೀವು ತೊಗೊಂಡು ಮಾಡಿಸ್ಕೋಬೋದು. ಸೊ ತುಂಬ ಚೆನ್ನಾಗಿ ಕಾಣುತ್ತೆ. ಹಿಂಭಾಗದಲ್ಲಿ ಥ್ರೆಡ್ ಇದೆ, ಟೂ ಗ್ರಾಮ್ಸಲ್ಲಿ ಇರುವಂಥದ್ದು. ಸ್ಯಾರಿಗಳ ಜೊತೆಗಂತೂ ತುಂಬಾ ಗ್ರ್ಯಾಂಡ್ ಆಗಿರುವಂಥ ಒಂದು ಲುಕ್ಕನ್ನು ಕೊಡುತ್ತೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಇಪ್ಪತ್ತೊಂದು ಗ್ರಾಮಲ್ಲಿ ಸೊ ಟೂ ಲೇಯರ್ಸ್ ಮಾಂಗಲ್ಯ ಚೈನು. ಇದನ್ನು ಅವರೇ ಹೇಳ್ತಾ ಇದ್ದಾರೆ, ಇದು ಟೂ ಲೇಯರ್ಸಲ್ಲಿ ಇಪ್ಪತ್ತೊಂದು ಗ್ರಾಮಲ್ಲಿ ಮಾಡಿದ್ದೀನಿ ಅಂತ. ಬಟ್ ನಾನು ನಿಮಗೆ ಸೊ ಕ್ಲಿಯರಾಗಿ ಕಾಣಲಿ ಅಂತ ವಿಡಿಯೋನ ಸ್ವಲ್ಪ ಸ್ಲೋ ಮಾಡಿದ್ದೀನಿ ಅಷ್ಟೇ. ಸೊ ನಿಮಗೇನಾದರೂ ಪರ್ಚೇಸ್ ಮಾಡಬೇಕಂದ್ರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಬರೀ ಇಪ್ಪತ್ತೊಂದು ಗ್ರಾಮ್ ಅಷ್ಟೇ. ಸೊ ನಿಮ್ಗೇನಾದ್ರು ನೆಕ್ಸ್ಟ್ ವಿಡಿಯೋ ಬೇಕು ಅಂದರೆ ನಾನು ನಿಮಗೆ ವಿಡಿಯೋನ ಬಿಡ್ತೀನಿ. ಸೊ ನೋಡ್ಬೋದು, ಇಪ್ಪತ್ತೊಂದು ಗ್ರಾಮಲ್ಲಿ ನಿಮಗೆ ಟೂ ಲೇಯರ್ಸಲ್ಲಿ ಮಾಡಿರೋದವರು, ಸೊ ಓನಾಗಿ ಮಾಡಿರುವಂಥದ್ದು ಅವರ ಶಾಪಲ್ಲಿ. ಸೊ ನೀವು ಅವ್ರು ಹೇಳ್ತಾ ಇದ್ದಾರೆ, ಬಟ್ ನಾನು ವಿಡಿಯೋ ನಿಮಗೆ ಸರಿಯಾಗಿ ಶೋ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ಲೋ ಅಲ್ಲಿ ಮಾಡಿದ್ದೀನಿ. ನಿಮಗೆ ನೆಕ್ಸ್ಟ್ ಬೇಕು ಅಂದರೆ ವಿಡಿಯೋನ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡ್ತೀನಿ. ಬರೀ ಇಪ್ಪತ್ತೊಂದು ಗ್ರಾಮಲ್ಲಿ ಇರುವಂಥ ಟೂ ಲೇಯರ್ಸ್ ಮಾಂಗಲ್ಯ ಚೈನು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಇಪ್ಪತ್ತು ಗ್ರಾಮಲ್ಲಿ ಇರುವಂತಹ ಟೂ ಲೇಯರ್ ಮಾಂಗಲ್ಯ ಚೈನು. ಸೊ ಇದರಲ್ಲಿ ನೀವು ನೋಡ್ಬೋದು, ಸ್ವಲ್ಪ ಕರಿಮಣಿ ಬರುತ್ತೆ, ಸ್ವಲ್ಪ ಚೈನ್ ಬರುತ್ತೆ, ತುಂಬ ಚೆನ್ನಾಗಿದೆ. ಸೊ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ತುಂಬ ಜನಕ್ಕೆ ಈ ಥರ ಮಾಂಗಲ್ಯ ಚೈನ್ ಇಷ್ಟ ಆಗುತ್ತೆ, ಕೆಲವರಿಗೆ ಪ್ಲೈನ್ ಮಾಂಗಲ್ಯ ಚೈನ್ ಇಷ್ಟ ಆಗುತ್ತೆ, ಕೆಲವರಿಗೆ ವಿತ್ ಮ ಕರಿಮಣಿ ಇರುವಂಥದ್ದು ಇಷ್ಟಪಡ್ತಾರೆ. ಸೊ ಡೆಫಿನೆಟ್ಲಿಯಾಗಿ ಕಡಿಮೆ ಗ್ರಾಮಲ್ಲಿ ಲೈಟ್ ವೆಯ್ಟಾಗಿ ಕಾಣುವಂತಹ ಮಾಂಗಲ್ಯ ಚೈನು. ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಟೂ ಲೇಯರ್ಸಲ್ಲಿರುವಂಥ ಮಾಂಗಲ್ಯ ಚೈನು. ಸೊ ಪೂರ್ತಿಯಾಗಿ ಕರಿಮಣಿಯಲ್ಲೇ ಇರುವಂಥದ್ದು ಇದು. ಜೊತೆಗೆ ಇದು ಚಿನ್ನದಿಂದನೇ ಸುರಿದಿರುವಂಥದ್ದು.
ಸೊ ಹನ್ನೊಂದು ಗ್ರಾಮಲ್ಲಿ ಇದೆ ಮಾಂಗಲ್ಯ ಚೈನು. ಮಧ್ಯ ಮಧ್ಯದಲ್ಲಿ ಮಾತ್ರ ಚಿಕ್ಕ ಚಿಕ್ಕದಾಗಿರುವಂಥ ಬಂಗಾರದ ಗುಂಡುಗಳಿರುವಂಥದ್ದು. ಸೊ ನೋಡ್ಬೋದು, ಡೈಲಿ ವೇರ್ ಮಾಡಲಿಕ್ಕೆ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ ನಾನು, ಇದು ಪೂರ್ತಿ ಸೆಟ್ಟು ವಿತ್ ನಿಮಗೆ ಲಾಂಗ್ ಹಾರ ಬರುತ್ತೆ, necklace ಕೂಡ ಸಿಗುತ್ತೆ. ಸೊ ಇದು ಪೂರ್ತಿ ಸೆಟ್ಟಿಗೆ ನಲವತ್ತೈದು ಗ್ರಾಮ್ ಆಗುತ್ತೆ. ಈಗ ನೀವು ನೋಡ್ಬೋದು, ಪೆಂಡೆಂಟಲ್ಲೂ ನಿಮಗೆ ಬೀಡ್ಸ್ಗಳು ಬರುತ್ತೆ, ಹಾಗೆ ನೆಕ್ಲೆಸಲ್ಲೂ ಕೂಡ ಪೆಂಡೆಂಟ್ ಬಂದು ಬೀಡ್ಸ್ಗಳು ಬರುತ್ತೆ. ತುಂಬ ಚೆನ್ನಾಗಿದೆ. ಸೊ ನೀವು ಇದ್ರ ಜೊತೆಗೆ ಇಯರಿಂಗ್ಸ್ ಕೂಡ ಸೇಮ್ ಮ್ಯಾಚಿಂಗ್ ತೊಗೊಬಿಟ್ರೆ ಅಂತೂ ತುಂಬಾ ಲುಕ್ಕಾಗಿ ಕಾಣುತ್ತೆ, ಹಾಗೆ ಗ್ರ್ಯಾಂಡಾಗಿ ಕಾಣುತ್ತೆ. ಸೊ ನಲವತ್ತೈದು ಗ್ರಾಮಲ್ಲಿ ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥ ಕಿವಿಯ ಓಲೆ ಟೂ ಪಾಯಿಂಟ್ ಫೈವ್ ಗ್ರಾಮ್ಸಲ್ಲಿರುವಂಥ ಒಂದು ಕಿವಿಯ ಓಲೆ. ಸೊ ನೋಡ್ಬೋದು, ತುಂಬ ಚೆನ್ನಾಗಿದೆ. ಈಗ ತುಂಬ ಟ್ರೆಂಡ್ಲಿಯಾಗಿ ನಡೀತಿರುವಂಥ ಕಿವಿಯ ಓಲೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಸ್ನೇಹಿತರೆ, ಇದನ್ನು ಡೈಲಿ ವೇರ್ ಮಾಡಲಿಕ್ಕೆ ಆಫೀಸಿಗೆ ಹೋಗುವಂಥವ್ರು ಅಥವಾ ಮನೆಯಲ್ಲಿರೋರು ಯೂಸ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಟ್ವೆಂಟಿ ಫೈವ್ ಗ್ರಾಮ್ಸಲ್ಲಿರುವಂಥ ಟೂ ಲೇಯರ್ಸ್ ಮಾಂಗಲ್ಯ ಚೈನು. ಸೊ ಇದು ಟೂ ಗ್ರಾಮ್ಸಲ್ಲಿ ನಿಮಗೆ ಲೇಯರಲ್ಲಿ ಬರುತ್ತೆ, ಹಾಗೆ ಟ್ವೆಂಟಿ ಫೈವ್ ಗ್ರಾಮ್ಸಲ್ಲಿ ಬರುತ್ತೆ. ನೋಡ್ಬೋದು, ಇಲ್ಲಿ ಯಾವುದೇ ರೀತಿ ಕರಿಮಣಿ ಮಧ್ಯ ಮಧ್ಯದಲ್ಲಿ ಬರೋದಿಲ್ಲ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನೀಗ ತೋರಿಸಿರುವ ಪ್ರತಿಯೊಂದು ಜ್ಯುವೆಲರಿ ಕೂಡ nine one six jewellery. So ನಿಮಗೇನಾದರೂ ಇಷ್ಟ ಆದರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಅಡ್ರೆಸ್ನ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋದಲ್ಲಿ ಒಂದು ಲೈಕನ್ನು ಶೇರ್ ಮಾಡಿ, ಜೊತೆಗೆ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ಲೈಕ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡಿ. ಅದೇ ರೀತಿಯ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನೇನು ಅಕ್ಷಯ ತೃತೀಯ ಬರ್ತಾ ಇದೆ, ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಬಂಗಾರ ಅಂದರೆ ಯಾರಿಗಿಷ್ಟ ಇರಲ್ಲ, ಎಲ್ಲರಿಗೂ ಕೂಡ ಇಷ್ಟ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.